ಎಲ್ರಿಗೂ ನಮಸ್ಕಾರ. Vedic Roots Akshaya tritiya Series ಅಂದರೆ ಅಕ್ಷಯ ತೃತೀಯ ಬಗ್ಗೆ ಬೃಹತ್ ಮಾಹಿತಿಯನ್ನು ತಿಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಈಗಾಗಲೇ ಅಕ್ಷಯ ತೃತೀಯ ಅಂದರೆ ಏನು, ಈ ದಿನ ಏನೇನಾಯಿತು, ಯಾವ್ಯಾವ ಸಂದರ್ಭಗಳಿತ್ತು, ಈ ಹಿಸ್ಟ್ರಿಯಲ್ಲಿ ಈ ದಿನ ಏನೇನು ನಡೆದಿತ್ತು ಎಲ್ಲವನ್ನ ಒಂಚೂರು ಚೂರು ತಿಳಿಸಿದ್ದೀನಿ. ಈ ದಿನ ಯಾವ ರಾಶಿಯವರು ಯಾವ ವಸ್ತುವನ್ನು ಖರೀದಿ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಅಕ್ಷಯ ತೃತೀಯ ಅಂದರೆ ನಾವು ಅನ್ಕೊಳ್ಳೋದೇನು, ಚಿನ್ನ ಮತ್ತು ಬೆಳ್ಳಿ ಬಂಗಾರ ಈ ರೀತಿನ ತಗೊಂಡ್ರೆ ಮಾತ್ರನೇ ಲಕ್ಷ್ಮೀ ದೇವಿ ನಮ್ಮ ಮನೆಗೆ ಬರ್ತಾಳೆ, ಅವಳ ಕೃಪೆ ಸಿಗತ್ತೆ ಅಂತ ನಾವು ತಿಳಿದು ಬಿಟ್ಟಿರ್ತೀವಿ. ಅಷ್ಟೇ ಅಲ್ಲ, ಈ ದಿನ ಮಂಗಳಕರ ದಿನ ಆಗಿರುತ್ತೆ. ಬಳಿ ಬೆ ಚಿನ್ನ ಬೆಳ್ಳಿ ಮಾತ್ರ ಅಲ್ಲ, ಏನು ತಗೊಂಬಂದ್ರೂ ಶಾಶ್ವತ ಪ್ರಯೋಜನ ನೀಡುತ್ತೆ ಅಂತ ಹೇಳಲಾಗತ್ತೆ. ಅಕ್ಷಯ ತೃತೀಯ ದಿವಸ ನಮ್ಮ ರಾಶಿಗೆ ಅನುಗುಣವಾಗಿ ಏನನ್ನ ಖರೀದಿ ಮಾಡ್ಬೋದು ಅಂತ ಈ ದಿನ ನಿಮಗೆ ತಿಳಿಸ್ತೇನೆ. ಈಗ ಮೊದಲನೇ ರಾಶಿ ಏನಪ್ಪಾ ಅಂದ್ರೆ ಮೇಷರಾಶಿ. ಮೇಷರಾಶಿಯವರು ಅಕ್ಷಯ ತೃತೀಯ ದಿವಸ ಯಾವ್ಯಾವ ತರಬೇಕು ಅಂದ್ರೆ ತಾಮ್ರದ ಪಾತ್ರೆ ಅಥವಾ ತಾಮ್ರದಿಂದ ಮಾಡಿದ ಪಾತ್ರೆಗಳನ್ನ ಖರೀದಿ ಮಾಡಿದ್ರೆ ಒಳ್ಳೇದು ಅಂತ ಹೇಳಲಾಗತ್ತೆ. ಇದು ಖರೀದಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ಬಾರ್ಲಿ ಅಂತ ಸಿಗುತ್ತೆ ನೋಡಿ, ಅದನ್ನು ತಗೊಂಬಂದು ಇಟ್ಟರು ಆಯ್ತು. ಮತ್ತೆ ಈ ಪಾತ್ರೆಯನ್ನ ನೀವು ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಬಾರ್ಲಿಯನ್ನ ಆ ನಂತರ ಬಾರ್ಲಿ ಗಂಜಿ ಮಾಡಿಕೊಂಡು ಆಹಾರಕ್ಕೆ ಬಳಸ್ಕೋಬೋದು. ಮ ಅಂದರೆ ತರೋದನ್ನ ಖರೀದಿ ಮಾಡೋದು ಅಕ್ಷಯ ತೃತೀಯ ದಿನದಂದು ಖರೀದಿ ಮಾಡಿದ್ರೆ ಒಳ್ಳೇದು ಅಂತ ಈಗ ಹೇಳ್ತಾ ಇರೋದು. ಮುಂದಿನ ರಾಶಿ ವೃಷಭ ರಾಶಿ. ಈ ರಾಶಿಯವರು ಅಕ್ಷಯ ತೃತೀಯ ದಿವಸ ಅಕ್ಕಿ, ರಾಗಿ ಮತ್ತೆ ಕವಡೆಯನ್ನ ಖರೀದಿ ಮಾಡಿದ್ರೆ ಒಳ್ಳೇದು. ಈ ದಿನ ಈ ವಸ್ತುಗಳನ್ನ ತರೋದ್ರಿಂದ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಮತ್ತೆ ಮಿಥುನ ರಾಶಿಯವರು ಹಸಿರು ಬಣ್ಣದ ಬಟ್ಟೆಗಳನ್ನ ಖರೀದಿ ಮಾಡ್ಬೋದು. ಹಸಿರು ಬಣ್ಣದ ಬಟ್ಟೆ ಆಗೋದಿಲ್ಲ ಅಂದ್ರೆ ಹಸಿರು ಬಣ್ಣದ ಕರ್ಚೀಫು, ಯಾವ್ದಾದ್ರು ವಸ್ತುಗಳಿರುತ್ತಲ್ಲ, ಒಂದು ಪೆನ್ನಾದ್ರೂ ಪರವಾಗಿಲ್ಲ, ಅದನ್ನ ಖರೀದಿ ಮಾಡಿದ್ರೆ ಅದೃಷ್ಟ ಹೆಚ್ಚಿಸತ್ತೆ ಅಂತ ಹೇಳಲಾಗತ್ತೆ. ಇನ್ನು ಮುಂದಿನ ರಾಶಿ ಕಟಕ ರಾಶಿ. ಈ ಕಟಕ ರಾಶಿಯವರು ಗೋಮತಿ ಚಕ್ರ ಖರೀದಿ ಮಾಡಿದ್ರೆ ಒಳ್ಳೇದು ಅಂತ ಹೇಳಲಾಗತ್ತೆ. ಮತ್ತೆ ಮುಂದಿನ ರಾಶಿ ಸಿಂಹ ರಾಶಿ. ಈ ಅಕ್ಷಯ ತೃತೀಯ ದಿವಸ ಸಿಂಹ ರಾಶಿಯವರು ತಾಮ್ರದ ವಸ್ತುವನ್ನ ಖರೀದಿ ಮಾಡ್ಬೋದು. ನಿಮಗೆ ಶ್ರೀಯಂತ್ರ ತಂದಿಟ್ಕೊಳ್ಳೋದಕ್ಕೆ ಅಂದ್ರೆ ಇಷ್ಟ ಇದ್ರೆ ಆ ಖರೀದಿ ಮಾಡ್ಕೊಂಡು ತಂದ್ರೂ ಕೂಡ ಒಳ್ಳೆಯದು ಅಂತ ಹೇಳಲಾಗತ್ತೆ. ನೀವು ಶ್ರೀಯಂತ್ರ ಖರೀದಿ ಮಾಡಬೇಕಾದ್ರೆ ಒಳ್ಳೆಯದು, ಚೆನ್ನಾಗಿರೋದು ಯಾರತ್ರ ಇದೆ ಅಂತ ನೋಡಿ ಅವರ ರೆಫರೆನ್ಸಲ್ಲಿ ತಗೊಂಡು ಬಂದ್ರೆ ಒಳ್ಳೆಯದು. ಮುಂದಿನ ರಾಶಿ ಕನ್ಯಾ ರಾಶಿ. ಈ ಕನ್ಯಾ ರಾಶಿಗೆ ಸೇರಿದ ಒಂದು ಜನರು ತುಳಸಿ ಗಿಡವನ್ನ ಈ ದಿನ ಮನೆಗೆ ತಂದ್ರೆ ಒಳ್ಳೇದು. ಈ ದಿನ ತುಳಸಿ ಗಿಡವನ್ನ ತಂದ್ರೆ ಹಣಕಾಸಿನ ತೊಂದರೆಗಳು ದೂರ ಆಗತ್ತೆ ಅಂತ ಹೇಳಲಾಗತ್ತೆ. ಮುಂದಿನ ರಾಶಿ ತುಲಾ ರಾಶಿ. Akshaya tritiya ದಿವಸ ತುಲಾ ರಾಶಿಯವರು ಶಂಖ ಮತ್ತೆ ಯಾವ್ದನ ಗ್ಯಾಜೆಟ್ಗಳು ಅಂದ್ರೆ ಅವರಿಗೆ ಹಣ ಎಲ್ಲ ಇದ್ರೆ, ತರುವಂತ ಒಂದು ಶಕ್ತಿ ಇದ್ರೆ, ಆರ್ಥಿಕ ಶಕ್ತಿ ಇದ್ರೆ ಅದನ್ನ ಖರೀದಿ ಮಾಡಿದ್ರೆ ಒಳ್ಳೇದು ಅಂತ ಹೇಳಲಾಗತ್ತೆ. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ. ಇವರು ಈ ದಿವಸ ಬೆಲ್ಲ, ಬಾರ್ಲಿ ಇದನ್ನ ಖರೀದಿ ಮಾಡಿದ್ರೆ ಸಂಪತ್ತು ಹೆಚ್ಚುತ್ತೆ ಮತ್ತೆ ಮನೆಯಲ್ಲಿ ಯಾವಾಗ್ಲೂ ಹಣ ಇರುತ್ತೆ ಅಂತ ಹೇಳಲಾಗತ್ತೆ. ಇನ್ನು ಮುಂದಿನ ರಾಶಿ ಧನಸ್ಸು ರಾಶಿ. ಈ ರಾಶಿಗೆ ಸೇರಿದ ಜನ ಹಿತ್ತಾಳೆ, ಹಿತ್ತಾಳೆಯ ಯಾವುದಾದ್ರೂ ಒಂದು ಸ್ಪೂನೋ, ಯಾವ್ದನ ಐಟಮೋ, ಇಲ್ಲ ಪಾತ್ರೆಗಳು, ಇಲ್ಲ ಕೃಷ್ಣನ ಮೂರ್ತಿ, ಈ ರೀತಿ ಅವರ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಯಾವುದಾಗುತ್ತೋ ಅದನ್ನ ತಂದ್ರೆ ಸಂತೋಷ ಸಮೃದ್ಧಿ ಹೆಚ್ಚಾಗತ್ತೆ. ಇನ್ನು ಮಕರ ರಾಶಿಯವರು ಮತ್ತೆ ಕುಂಭ ರಾಶಿಯವರು ಇಬ್ಬರೂ ಕೂಡ ಒಂದು ಕಪ್ಪು ಎಳ್ಳನ್ನ ಖರೀದಿ ಮಾಡಿದ್ರೆ ಒಳ್ಳೇದು ಅಂತ ಹೇಳಲಾಗತ್ತೆ. ಮತ್ತೆ ಇವೆಲ್ಲ ನಾವು ಖರೀದಿ ಮಾಡ್ತೀವಲ್ಲ, ನಾವೇ ಯೂಸ್ ಮಾಡ್ಬೇಕಾ ಇಲ್ಲ ಯಾರಿಗಾದ್ರೂ ಕೊಡ್ಬೋದಾ ಅಂತ ನಿಮ್ಮಲ್ಲಿ ಸಂದೇಹ ಇದ್ರೆ ಏನಾದ್ರೂ ಮಾಡ್ಬೋದು. ಇವಾಗ ನಾವು ಯೂಸ್ ಮಾಡೋ ಐಟಮ್ ಆದ್ರೆ ಯೂಸ್ ಮಾಡ್ಕೋಬೋದು, ಆಹಾರಕ್ಕೆ ಬಳಸೋ ಐಟಮ್ ಆದ್ರೆ ಆಹಾರಕ್ಕೆ ಬಳಸ್ಬೋದು. ಅಥವಾ ನಮ್ಗೆ ಇದು ಇಷ್ಟ ಇಲ್ಲ ಅಂದ್ರೆ ಆ ದಿನ ತಂದಿಟ್ಕೊಂಡು ನೆಕ್ಸ್ಟ್ ಡೇ ನಮ್ಗೆ ಬೇಡ ಅಂದ್ರೆ ಯಾರಿಗಾದ್ರೂ ದಾನ ಮಾಡ್ಬೋದು, ದಾನ ಕೊಡ್ಬೋದು. ಏನ್ ಮಾಡಿದ್ರೂ ತೊಂದರೆ ಏನೂ ಆಗೋದಿಲ್ಲ. ಇನ್ನು ಕೊನೆಯ ರಾಶಿ ಮೀನ ರಾಶಿ. ಈ ರಾಶಿಯವರು Akshaya tritiya ದಿವಸ ಬಾರ್ಲಿ, ಅರಿಶಿನ ಮತ್ತೆ ಬೇಳೆ ಕಾಳುಗಳನ್ನ ಮನೆಗೆ ತಂದ್ರೆ ಒಳ್ಳೇದು ಅಂತ ಹೇಳಲಾಗತ್ತೆ. ಇದು ಲಕ್ಷ್ಮೀ ಪ್ರಸನ್ನಳಾಗೋದಳ ಜೊತೆಗೆ ಇಲ್ಲಿ ಗುರುವಿನ ಆಶೀರ್ವಾದ ಕೂಡ ಸಿಗುತ್ತೆ ಅಂತ ಹೇಳಲಾಗತ್ತೆ. ಇದು ಆ ಒಂದು Akshaya tritiya ದಿವಸ ಯಾವ ರಾಶಿಯವರು ಯಾವ ವಸ್ತುಗಳನ್ನ ತಂದ್ರೆ ಒಳ್ಳೇದು ಅನ್ನುವಂಥ ಮಾಹಿತಿ. ಇವಾಗ ನಾವು ವಸ್ತು ತರಬೇಕು ಅಂದ್ರೆ Akshaya tritiya ಅಂದ್ರೆ ಚಿನ್ನ ಬೆಳ್ಳಿ ಮಾತ್ರ ನೆನಪಾಗತ್ತಲ್ವಾ? ಅದಷ್ಟೇ ನಮ್ಗೆ ಮಹಾಲಕ್ಷ್ಮಿ ಸಂಕೇತ ಅಲ್ಲ. ಯಾಕಂದ್ರೆ ನಾವು ಅಷ್ಟ ಲಕ್ಷ್ಮಿಗಳನ್ನ ನೆನಪು ಮಾಡ್ಕೊಂಡ್ರೆ ಧನಲಕ್ಷ್ಮಿ ಮಾತ್ರ ಲಕ್ಷ್ಮಿ ಅಲ್ಲ, ಧಾನ್ಯ ಲಕ್ಷ್ಮಿ ಅಂದ್ರೆ ಕೂಡ ನಾವು ತಿನ್ನುವ ಆಹಾರ ಕೂಡ ಲಕ್ಷ್ಮಿ ಆಗಿರ್ತಾಳೆ. ವಿದ್ಯಾಲಕ್ಷ್ಮಿ ಅಂದ್ರೆ ಪೆನ್ನು, ಪೇಪರು, ಪುಸ್ತಕಗಳು ಕೂಡ ಲಕ್ಷ್ಮಿ ಆಗಿರ್ತಾಳೆ. ಈ ರೀತಿ ನಾವು ಅಷ್ಟ ಲಕ್ಷ್ಮಿಯರನ್ನ ನೆನಪು ಮಾಡ್ಕೊಂಡ್ರೆ ಸಾಕು. ಮಹಾಲಕ್ಷ್ಮಿ ಅಂದ್ರೆ ಬರೀ ದುಡ್ಡು ಕಾಸಲ್ಲಿ, ಬೆಳ್ಳಿ ಬಂಗಾರದಲ್ಲಿ ಮಾತ್ರ ಇರೋದಿಲ್ಲ, ಲಕ್ಷ್ಮಿ ಎಲ್ಲ ಐಟಮಲ್ಲೂ ಇರ್ತಾಳೆ. ಆದ್ರಿಂದ ನಾವು ಏನು ಮಾಡಬೇಕು, ಯಾವ ರಾಶಿಯವರು ಏನು ತರಬೇಕು ಅನ್ನೋದನ್ನು ನಾನು ತಿಳಿಸಿದ್ದೀನಿ. ನೀವು ನಿಮ್ಮ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಅದನ್ನು ತಂದಿಟ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು Akshaya tritiya ಬಗ್ಗೆ ಹಲವಾರು ಬೃಹತ್ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ಮುಂದಿನ ಎಪಿಸೋಡ್ಗಾಗಿ ಕಾಯ್ತಾ ಇರಿ. ಅಷ್ಟರಲ್ಲಿ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ಯಾಕೆ ತಡ ಮಾಡ್ತಿದ್ದೀರಾ? ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೋಗಿ ಬರ್ತೀನಿ. ನಮಸ್ಕಾರ.